ನೋಡಲೇ, ಆ ಚೀಲದಾಗರ ನೋಡು. ಇಲ್ಲ, ಯಾ ಚೀಲದಾಗೂ ಇಲ್ವೇ. ತಡಿ, ಅಲ್ಲಿ ಕಪಾಟ್ನಾಗ ನೋಡ್ತೀನಿ ತಡಿ.
ಈಕಿಗೆ ಹಿಂಗಾದ್ರೂ ಬುದ್ಧಿ ಬರಲ್ಲ. ಕಲಿಸ್ತೀನಿ ನಿನಗ, ಬುದ್ಧಿ ಕಲಿಸ್ತೀನಿ.
ಆಗ್ಬೇಕಳ ಆಗ್ಬೇಕ. ನಾನು ಜಮೀನ್ದಾರ್ ಮನೆಯ ಸಸಿ, ನಾನು ಜಮೀನ್ದಾರ್ ಮನೆ ಸಸಿ ಅಂತಿದ್ಲು, ಸರ್ರಿಗೆ ಆಕತೈತಿ. ಅಯ್ಯೋ ಮಾವರ, ಕೂಸ್ ಕರ್ಕೊಂಡು ಎಲ್ಲಿಗೆ ಹೊಂಟ್ರಿ? ಯವ್ವಾ ಯವ್ವಾ, ಮಾವರು ಕೂಸ್ ಕರ್ಕೊಂಡು ಎಲ್ಲಿಗೆ ಹೊಂಟ್ರಿ? ಬಾ ಇಲ್ಲಿ. ರೀ ರೀ, ಹುಡುಕಕತ್ತೀವ್ರಿ, ನಿಜವಾಗ್ಲೂ ಹುಡುಕಕತ್ತೀವಿ. ರೊಕ್ಕನ ಹುಡುಕಿ ನಿಮಗೆ ಕೊಡ್ತೀವಿ. ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ. ಮಗು ಕರ್ಕೊಂಡು ಎಲ್ಲಿಗೆ ಹೊಂಟ್ರಿ ನೀವು?
ನಾನು ಮಗು ಕರ್ಕೊಂಡು ಎಲ್ಲಿ ಹೊಂಟಿಲ್ಲ. ತಗೋ ಇಲ್ಲಿ, ತಗೋ ಇಲ್ಲಿ ಕಿನ್ನ. ನಾನು ಇನ್ನೊಂದು ಮದುವೆ ಮಾಡ್ಕೊಳಕ್ ಹೊಂಟೀನಿ, ಇನ್ನೊಂದು ಮದುವೆ.
ಅಯ್ಯಯ್ಯೋ ಅಳಿಯರ, ಹಂಗೆ ಮಾಡಬೇಡ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ಹಂಗೆ ಮಾಡಬೇಡ್ರಿ. 5,000 ಅಲ್ಲ, ಕರೆನ ಕರೆನ ಹುಡುಕಿ ಕೊಡ್ತೀನಿ. ಏನು ಮಾಡ್ಬೇಕ್ರಿ ಹಾಳಾದ್ದು? ಇಲ್ಲಿ ಅಲ್ಲೇ ಇಟ್ಟಿದ್ದೇನೆ ರೀ ಕಪಾಟ್ನ್ಯಾಗ. ಸಣ್ಣದೊಂದು ಸಂದಕ್ಕಿತ್ತು, ಅದ್ರಾಗ ಇಟ್ಟಿದ್ದೇನ ಕಪಾಟ್ನ್ಯಾಗ. ಏನು ಮಾಡೋದು ಈಗ? ಎಷ್ಟು ಹುಡುಕಿದ್ರು ಸಿಗುವಲ್ದು. ಹಾ ಲೇ ನಿರ್ಮಲಿ. ಯಾವ ಅದು ಗಂಡ್ರ ಮೇಲೈತಿ ಆಕಿ ಅದ. ನಿಮ್ಮ ಅಣ್ಣ ಏನ ಮಾತಾಡ್ಬೇಕಂದ್ರೂ ಕೇಳಿಸ್ಕೊಳ್ಳಾರ್ದಂಗೆ ಹೋದ್ಲು. ಹಾ, ಆಕೆ ತಗೊಂಡೋಗ್ಯಾಳ, ಆಕೆ ತಗೊಂಡೋಗ್ಯಾಳೆ. ಲೇ ಹುಡುಕರ್ಲೇ ಕಿನ್ನ, ಹುಡುಕರ್ಲೆ. ಆಕೆ ಕದಾಳಲ್ಲೇ ರೊಕ್ಕನ ಆಕೆ ಕಳು ಮಾಡ್ಕೊಂಡು ಹೋಗ್ಯಾಳ. ಅಯ್ಯ, ಮತ್ತೆ ರೊಕ್ಕ ತಗೊಂಡ್ರೆ ಕಿರ್ತಾಳ ನಂಬೆ ಹೋಗಿರ್ತಾಳ. ಸುಳ್ಳ ಎಲ್ಲ ಅಂತ ಹುಡುಕ್ಬೇಕು. ಬಸ್ ಯಾವ ಬರ್ಲಿಲ್ಲ ಅಂದ್ರು ನಡ್ಕೊಂತ ಹೋದ್ರು ಆಕೆ ಊರ್ ದಾಟ್ ಹೋಗಿರ್ತಾಳ. ಆಕೆಗ್ಲೇ ಹೋಗಿ ಒಂದ್ 2 ತಾಸು ಆತೇನ. ನಿನಗೆ ಈಗ ನೆನಪಾಗೈತೆ ರೊಕ್ಕ. ನನ್ನ ಕೈಲಾಗಲ್ಲವ ಓಡ್ಕೊಂಡು ಹೋಗಕ್ಕ. ನೀನ ಬೇಕಾದ್ರೆ ಓಡ್ಕೊಂಡು ಹೋಗಿ ಹುಡ್ಕೊಂಬ. ರೀ, ಕದ್ಕೊಂಡು ಹೋಗ್ಯಾರ್ರಿ, ಇತ್ರಿ ಕರೇನ.
ಹಿಂದಕ್ಕೆ ಸರಿ ನೀನು ಇಲ್ಲಿ. ಏಯ್, ಈ ಕಡೆ ಬಾ.
ಮಾವರ.
ಅಯ್ಯೋ ಬಿನ್ನಾನ್ ಗಿತ್ತಿ, ಈಚೆ ಕಡೆ ಬಾ ಅಂತಾರಲ್ಲ ಒಮ್ಮೆ ಮೇ ಬೇರೆ ಅಂತ. ಇನ್ನ 30 ವರ್ಷ ಆದ್ರೂ 30 ವರ್ಷದ ಮುದುಕಿಗಿದಿ, ಇನ್ನ 3 ವರ್ಷದ ಹುಡುಗಿ ಮಾಡ್ದಂಗೆ ಮಾಡ್ತಿಲ್ಲ. ಸರಿ, ನಾನು ನೋಡಿದೆ ಕೊನೆಗೆ ನಾನು ಮನ್ಯಾಗ ಕುಂತ್ರ ರೊಕ್ಕದೇನಾರ ವ್ಯವಸ್ಥೆ ಮಾಡ್ತೀರನ ಅಂತಂದು. ಹಾಂ ಹಾಂ, ಮಾಡಲ್ಲ ನೀವು. ನನಗೆ ಗೊತ್ತಾತು, ನನಗೆ ಗೊತ್ತಾತು. ನನಗೆ ಕೂಸು ಇಲ್ಲೇ ಇರುತ್ತ. ನನಗೆ ನನ್ನ ಮನೆಯಾಗ ನನ್ನ ಉಂಚಾಕ್ರಿ, ನನ್ನ ಮನಿದು ನಂದು ಮಾಡಕ್ಕೆ ಒಬ್ಬಾಕಿ ಅಂತ ಬೇಕು. ಯಾರೋ 5,000ದ ಮ್ಯಾಗ ಇನ್ನೂ 5,000 ಕೊಡ್ತಾರೋ ಅಂತ ಹುಡುಗಿ ನಮ್ಮ ಮದುವೆ ಕರ್ಕೊಂಡು ಹೋಗ್ತೀನಿ. ನೀವು 5,000 ಕೊಡ್ತೀರಲ್ಲ, ಅವಾಗ ನಿಮ್ಮ ಮಗಳನ್ನ ನನ್ನ ಮಗಳನ್ನ ಕರ್ಕೊಂಬಂದ್ಬಿಡ್ರಿ. ನಾನೇನು ಬರ್ತೀನಿ.
ಯಪ್ಪ ಅಳಿಯಾರ, ಹಂಗೆ ಮಾಡ್ಬೇಡ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ಹಂಗೆ ಮಾಡ್ಬೇಡ್ರಿ. 5,000 ಅಲ್ಲ, ಕರೆನ ಕರೆನ ಕೊಡ್ತೀವಿ. ಈ ತಂದಿದ್ ರೊಕ್ಕನ ಬರ್ಲಿ, ಅವ್ರ ಅಣ್ಣ ಬರ್ಲಿ, ಅದಕ್ಕೆ ಅದಕ್ಕೆ ಹೋಗ್ಯಾಳ ಅಮ್ಮಿನ್ರಿ. ಇಲ್ಲ ಅಂದಿದ್ರಿ ನಾವು ಹಂಗೆ ಮಾಡ್ತೀವನ್ರಿ ಅಳಿಯಾರ.
ಅತ್ತಿಯರ, 108 ಮಾತಾಡಕ್ ನಾ ತಯಾರಿಲ್ಲ, ಮುಗೀತು. ನನ್ನ ಮನೆ ನೋಡ್ಕೊಳಕ್ಕೂ ಸೊಸಿ ಬೇಕು, ನಂದು ಆಗು ಹೋಗು ನೋಡ್ಕೊಳ್ಳೋಂಥ ಸೊಸಿ ಬೇಕು, ನನ್ನ ಕೈ ಬಾಯಿ ನೋಡ್ಕೊಳ್ಳೋ ಸೊಸಿ ಬೇಕು, ನಮ್ಮ ಅವ್ವನ್ ನೋಡ್ಕೊಳ್ಳೋ ಸೊಸಿ ಬೇಕು, ನನಗೆ ಏನ್ ತೆಗಿರಕ್ಕೆ ಬೇಕು. ಅದು ಬಿಟ್ಟು 3 ದಿನಕ್ಕೊಂದ್ಸರಿ ಅವೇ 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 ಅಂತ ಕುಂತ್ಕೊಂಡು ಒಂದು ಅಡಿಗೆ ಮಾಡಕ್ ಬರಲ್ಲ, ಒಂದು ಬಕ್ಷಿ ಮಾಡಕ್ ಬರಲ್ಲ. ನಮ್ಮವ್ವ ಕೈ ಹಿಡಿದು ಸಣ್ಣ ಹುಡುಗರಿಗೆ ಬರ್ಸ್ದಂಗೆ ಎಲ್ಲಾನು ಕೆಲಸ ಮಾಡಿಸ್ಬೇಕು, ಗೊತ್ತ ನಿಮಗ? ಅಂತಾಕಿನ್ನಾದ್ರೂ ನಾವು ಹೋಲ್ಬಿಡು ಅಂತಂದು ನಾವು ಅನುಸರಿಸ್ಕೊಂಡು ಹೊಂಟ್ರ ತಾಯಿ ಮಕ್ಕಳು ನಾಟಕ ಹಚ್ಚಿರನ ನಾಟಕ ತಂದೈತನ್ನೋದು ತಂದಿಲ್ಲ ಅನ್ನೋದು ಕಳಿತನ್ನೋದು ಏನ್ ತಿಳ್ಕೊಂಡಿರಿ ನಾನು ನಮ್ಮನ್ನ? ಏನ್ ತಿಳ್ಕೊಂಡಿರಿ ಅಂತಿ ನಾನು?
ಇಲ್ರಿ, ನಾನು ನೋಡಿನ್ರಿ, ನನ್ನರ ನಂಬ್ರಿ, ನಿಜವಾಗ್ಲೂ ಇತ್ರಿ ನಮ್ಮ ಅವನ ಹತ್ರ ರೊಕ್ಕ. ನಮ್ಮ ಅಣ್ಣ ತಂದು ಕೊಟ್ಟಿದ್ದು ನಾನ ನೋಡೀನಿ. ಎರಡ ನಿಮಿಷ ತಡೀರಿ, ಎರಡ ನಿಮಿಷ ನಮ್ಮ ಅಣ್ಣ ಬರ್ಲಿ ತಡೀರಿ.
ಮುಗೀತ, ಮುಗೀತಿನ್ನ ನೋಡ. ನಾ ಇಲ್ಲಂತ ಏನಾರ ನನ್ನ ಕೂಸಿಗೆ ಒಂದ್ ಏನಾರ ಆಗ್ಬೇಕಲ್ಲ, ಮತ್ ನಾನು ನಿನ್ ಏನು ಮಾಡ್ತೀನಿ ಏನೋ ನನಗ ಗೊತ್ತಿಲ್ಲ. ನಾನು ಇವತ್ತ ಹೊಕ್ಕಿನ ನಮ್ಮ ಅವ್ವ ಹೇಳ್ತೀನಿ, ಆಗಲ್ಲವ ನನಗ ಆಕೆ ರೊಕ್ಕ ಕೊಡೋ ಯೋಗ್ಯತೆ ಇಲ್ಲ ಅಂತೇಳಿ. ಇನ್ನು ನಾನು ಬರ್ತೀನಿ.
ರೀ ರೀ ಹೋಗ್ಬ್ಯಾಡ್ರಿ ರೀ, ನೋಡ್ರಿ ಇಲ್ಲಿ ರೀ, ನೋಡ್ರಿ. ಸಮಾಧಾನ ಮಾಡ್ಕೊಲಿ, ಸಮಾಧಾನ ಮಾಡ್ಕೊ ಬಾ. ಇನ್ನೊಮ್ಮೆ ನೋಡೋಣ, ಇನ್ನೊಮ್ಮೆ ನೋಡಿ ಹುಡುಕೊಂಡು ನಾನ ನಿನ್ನ ಹೋಗಿ ಬಿಟ್ಟು ಬರ್ತೀನಿ ಅಂತ ಬಾ. ಅಳಬೇಡ ಬಾ ಮಗಳ. ಮುಗೀತವ್ವ, ಇನ್ನು ನನ್ನ ಗಂಡ ಮನೆಗೆ ಹೋಗೋದೆಲ್ಲ ಮುಗೀತು, ಮುಗೀತಿನ್ನ. ಅದು ಎಷ್ಟು ಕಷ್ಟಪಟ್ಟು ಹಣ ತಂದು ಕೊಟ್ಟಿದ್ ರೊಕ್ಕನೂ ಅಡ್ಬಿಟ್ಟಿ ಕದ್ಕೊಂಡು ಹೋದ್ಲಲ್ ಬೇ, ಮುಂದೆ ಏನು ಮಾಡೋದ್ ಬೇ ಯವ್ವ? ಯವ್ವ, ಆ ಕೂಸೊಂದು ಬೆಂಚಿನ ಮೇಲೆ ಹಾಕಿದಿ ತಗೋ, ಆ ಕೂಸು ತಗೋ, ಜೋಳಿಗೆ ಕಟ್ಟ ಹಾಕ, ಆ ಕೂಸು ಹಾಕಿ ಬಾ, ಇನ್ನೊಮ್ಮೆ ಹುಡ್ಕೊಂಬಾ ನೀನು. ಒಂದು ಕೆಲಸ ಮಾಡು, ಅದು ಲಕ್ಷ್ಮೀದು ಇಟ್ಕೊಂತಿತ್ತು ನೋಡು, ಟ್ರಂಕ್ ಪಂಕ್ ಇಟ್ಕೊಂಡಿದ್ಲಲ್ಲ, ಅಲ್ಲಿ ಕಪಾಟ ಐತಲ್ಲ, ಅಲ್ಲೆಲ್ಲ ನೀ ಹುಡುಕು, ನಾನು ಅಡುಗೆ ಮನ್ಯಾಗ ಅಲ್ಲಿ ಹುಡುಕ್ತೀನಿ. ಏನು ಮಾಡ್ಬೇಕವ ಯವ್ವ ನನಗಂಕ್ರು. ಇವ್ರು ಯಾರು ಬಂದಿಲ್ಲಲ್ಲ ಮನೆಗೆ, ಲಕ್ಷ್ಮಿ ಪದ್ದಿ ಯಾರು ಬಂದಿಲ್ಲಲ್ಲ ಅಲ್ಲೇ? ನಾನು ನೋಡಿಲ್ ಬೇಯವ್ವ, ಕರೆನ ನಾನು ನೋಡಿಲ್ಲ. ನನಗೇನ ನಿರ್ಮಲಿ ಮ್ಯಾಗೂ ಅನುಮಾನ ಐತ್ ಬೇ, ನಿರ್ಮಲಿಗೂ ನಾ ಗಂಡ ಮನೆಗೆ ಹೋಗೋದು ಸಹ ನಿಲ್ ಬೇಯವ್ವ. ನೀ ನಿರ್ಮಲಿನೂ ಒಮ್ಮೆ ಕೇಳು, ತೆಗೆದಿಟ್ಟೇನ್ರ ಬೇಕಂತ ಮಾಡಕತ್ತಾಳ ನಾನು ನೋಡು. ನಾನು ಎಲ್ಲ ಬಟ್ಟಿ ಗಿಟ್ಟಿ ಎಲ್ಲ ಹೊಂಚಣಕತ್ತಿದ್ದೆ, ಈಗ ಮತ್ತೆ ಹೋಗ್ಬೇಕಲ್ಲ ಊರಿಗೆ ಚಂದಾಗ ಅಂತಂದು. ಬಾ, ಜೋಳ್ಗೆ ಕಟ್ಟಾಕ ಕೂಸಾಕವ. ಆಮೇಲೆ ಅದಕ್ಕೇನ್ರ ಆತಂದ್ರೆ ಮತ್ತೆ ನಿನಗಂಟ ಕೆಂಡ ಮಂಡ್ಲಕ್ಕನ. ಈಗ ಎಂತ ಪರಿ ಸಿಟ್ಟು ಮಾಡ್ಕೊಂಡು ಹೋಗ್ಯಾನ. ಹಿಂಗಾದ್ರೆ ಹೆಂಗವ ನನ್ನ ಮಗಳ ಜೀವನ? ದೇವ್ರೇ, ಎಲ್ಲ ಸರಿ ಹೋತನತ್ಲೆ ಏನ್ ತಂದೆ ನನಗ? ಜೋಳಿಗೆ ಕಟ್ತೀನಿ. ಇದಿ ಇದಿ ದೊಡ್ಡ ಇದಿ ನೀ ನನಗ. ನಿನ್ನನ್ನು ನನ್ನ ಕೈಯಾಗ ಕೊಟ್ಟು ನೆಮ್ಮದಿ ಹಾಳು ಮಾಡ್ಬೇಕಂತ ಹೋಗ್ಯಾನ ಬೇಕಂತ. ಅಂದ್ರೆ ಇನ್ನೊಂದು ಬೇಕಿನ ಮದುವೆಯಾಗಿ ಆರಾಮಾಗಿರ್ಬೋದಲ್ಲ, ಕೂಸಿದ್ರ ಮತ್ತೆ ಅಡ್ಡಾಗತ್ತಲ್ಲ, ಅದಕ್ಕೆ ನನಗ ಜೋಡ್ ಮಾಡಿ ಹೋದ. ಬೀಳು ಇದ್ರಾಗ ಬಿದ್ದು ಸಾಯಿ. ಬಾಲೇ ವಿಮಲಿ, ಲೋಡುನು ಬಾ. ಕಳ್ಳತನ ಮಾಡಿದ್ರೆ ಇನ್ನೇನ್ ಸಿಗತ್ ಬೇ, ಕಳು ಮಾಡ್ಕೊಂಡು ಹೋಗ್ಯಾನ.
ಈ ಸೀರೆಗೊಂದು 120 ರೂಪಾಯಿ ಹೋತ್ ನೋಡು. ಅದ 120 ರೂಪಾಯಿ ಇದ್ದಿದ್ರ 4 ದಿನ 4 ದಿನ ಚಂದಾಗಿ ಹೊಟ್ಟಿಗೆ ಅನ್ನ ಸಾರು ಉಣ್ಬೋದಿತ್ತು, ನೆವಣಕ್ಕಿ ಅನ್ನನ. ಏನು ಮಾಡ್ಬೇಕು, ಹಾಳಾದರು. ಇದ್ದಿದ್ ರೊಕ್ಕನೂ ಎಲ್ಲ ಖರ್ಚು ಮಾಡಿಸಿ ಹಾಳಾದ ಸೀರೆ ತರಿಸಿದ್ರು. ಇದೇನ ಯಾರು ಕಾಣುವಲ್ರು? ಯವ್ವಾ, ಯವ್ವಾ!
ಯವ್ವ, ಅಣ್ಣ ಬಂದನ್ ಬೇ. ಹ್ಞೂನ್ಲಿ, ನಂಗೂ ಕೇತೋ ಕಿವಿ. ಈಗ ರೊಕ್ಕ ಕಳ್ದವಂದ್ರೆ ಏನು ಮಾಡ್ತಾನ ಯವ್ವ ನಿಮ್ಮ ಅಣ್ಣ? ನನ್ನ ನಿನ್ನ ಏನು ಮಾಡ್ತಾನ ಹೇಳಾರೆ ನಾನು ಹೇಳಾರೆ.
ವಿಮ್ಲಿ ಬೇ, ವಿಮ್ಲವ, ನಿರ್ಮಲವಾ, ಯವ್ವ, ಎಲ್ಲಿ ಹೋದ್ರಿ ಬೇ? ಕೂಸಾಟ ಐತಿ ಜೋಳಿಗೆಗ.
ಎಣ್ಣ ಬಂದೆ ಅಪ್ಪ. ಬಾ ಬಾ, ಈಗ ಬಂದೆ.
ಹ್ಞೂ ಬೇವ, ಈಗ ಬಂದೆ ಯವ್ವ. 120 ರೂಪಾಯಿ ಮತ್ತೆ ಸಾಲ ಆತ್ ನೋಡು. ತಗೋ. ಚಲೋ ಸೀರೆ ಚಲೋ ಸೀರೆ ಅಂತಿ ಅಂತಂದು ಪತ್ಲ ತಂದಿಲ್ಲ, ಸೀರೆನ ತಂದಿ ನೋಡು. 120 ರೂಪಾಯಿ ಕೊಟ್ಟೀನಿ. ಏನು ಒಂದು ವಾರ ಉಂತಿದ್ವಿ ನಾವು ನೆವಣಕ್ಕಿ ತಂದಿದ್ರ. ಹಾಂ, ಎಲ್ಲ ನನ್ನ ಹಣೆ ಬರ. ಏನ ನಮ್ಮ ಸಾವ್ಕಾರ ಆ ಮಿಷಿನ್ ಯಾರಿಗೂ ಉಪಯೋಗ್ಸಕ್ ಬರಲ್ಲ ಅಂತಂದು ನಾ ಹೇಳಿದಕ್ಕೆಲ್ಲದಕ್ಕೂ ಹ್ಞೂ ಹ್ಞೂ ಅಂತಂದು ಕೊಟ್ಟ. ನನ್ನ ಭಾಳ ಬಚ್ಚ ಆತು. ಏನು ಎಡ್ಡು ಕೈ ಹಾಕಿ ತೆಗಿಬೇಕು ರಟ್ಟೆ ನಾವು. ಇಲ್ಲಿ ನೋಡಿ, ಇಲ್ಲಿ ಹೇಳಾರೆ ನಾ ಎಟ್ ಎಟ್ ನೋಗ್ಯಾವನ ನನ್ನ ಕೈ. ಅಂಥದ್ರಾಗೂ ಅಲ್ಲಿವರೆಗೂ ಹೋಗಿ ಬರತ್ಲೆ ನಾನು ಹೆಣ ಬಿದ್ದಿತ್ತು. ತೋರಿವ, ಸೀರೆ ಹೇಗೈತೆ ನೋಡು. ನೀನು ಹಸಿರು ಬಣ್ಣದ್ದು ಅಂದಿದ್ದಲ್ಲ, ಹಸಿರು ಬಣ್ಣದ್ದು, ಆಮೇಲೆ ಇದ್ರದ್ದು ಮಾವಿನಕಾಯಿ ಚಿತ್ರದ್ದು ಅಂದಿದ್ದಲ್ಲ, ಮಾವಿನಕಾಯಿ ಚಿತ್ರ ತಂದಿ ನೋಡು. ಸೀರೆ ತುಂಬ ಮಾವಿನಕಾಯಿ ಚಿತ್ರ ಐತಿ. ಆತಾ, ಹಿಡಿ ತಗೋ.
ಹ್ಞೂ, ತಾರಪ್ಪ ತಾ.
ಆತ ಈಕೆ ಕಳಕತ್ತಾಳ? ಓ, ಗಂಡ ಮನೆಗೆ ಹೊಂಟ್ಲಂತ ಅಳಕತ್ತಾಳನ? ಹಾ, ಹಬ್ಬ ಹರ್ದಿನಿದ್ದ ನಾ ಬರ್ತೀನಿ ಕರಿಯಾಕ, ಬಂದು ಕರ್ಕೊಂಬರ್ತೀನಿ ಅಂತ. ಈಗ ಅಂಕರ್ ಸದ್ಯಕ್ಕೆ ಆಗುದಿಲ್ಲವ. ಈಗ ಹೋಗಿರ್ತೀಯಾ ಇನ್ನೇನು ಕಾಲಾಗ ನಾ ಮತ್ತೆ ಶ್ರಾವಣ ಮಾಸ ಐತಾ, ಶ್ರಾವಣಕ್ಕೂ ನಾನೇನು ಬರುದಿಲ್ಲ. ಮತ್ತು ಗಣಪತಿ ಹಬ್ಬದಾಗಂತರೂ ನಾವು ಗಣಪತಿ ಕೂರಿಸ್ತೀವಿ, ನೀವು ಗಣಪತಿ ಕೂರಿಸ್ತೀರನ, ಮತ್ತು ನೀವು ಬರೋದಿಲ್ಲ ಗಣಪತಿ ಇಟ್ರ. ಬರ್ತೀನಿ ಅಂತ. ಆಯವ್ವ, ಉಂಡಿ ಕೊಡಕ ನಾನು ಬರ್ತೀನಿ. ಆಯವ್ವ, ಬೇಸರ ಮಾಡ್ಕೋಬೇಡ. ತಗೋ, ಸೀರೆ ತೆಗೆದು ನೋಡಿ ಹ್ಯಾಂಗೈತಿ, ಇಷ್ಟ ಆತ ಇಲ್ಲಿ ಹೇಳಯ್ಯವ್ವ.
ಎಣ್ಣ, ಇನ್ನೆಲ್ಲಿ ಹೋಲಿನ ಗಂಡ ಮನಿಗೆ? ಇನ್ನೆಲ್ಲಿ ಹೋಗಕ್ಕಾಗತ್ ನಂಗ?
ಏನ್ ಮಾತಾಡಕತ್ತಿ ನೀನು? ಆ ಅಡ್ಗೋಡೆ ಮ್ಯಾಗ ದೀಪ ಇಟ್ಟಂಗ ಮಾತಾಡೋದ್ ಬಿಡು. ಆ ಏನ ಅಂತಾರಲ್ಲ ಹಂಗಾತ್ ನೋಡು. ಏನು ಎದಕ್ ಅಳಕತ್ತಿ? ಆ ಯವ್ವ, ಏನತ್ ಬೇ, ಏನಾಗೈತಿ ಆಕಿಗೆ?
ಅದು ಸೀನಾ, ಅದು
ಏನಾತ್ ಬೇ? ಈ ಮಾವರೆಲ್ಲ ಹೋಗ್ಯಾರ? ಮತ್ ಕುಡಿಯಕ್ ಹೋದ್ನನ? ನಿಚ್ಚಳಾಗಿದ್ನಲ್ಲ, ಮತ್ ಸಂಜೆ ಮುಂದೆ ಊರು ಹೋಗೋದಂತ ಹೇಳಿದ್ರಿ.
ಲೋ, ಬಾಯಿ ಮುಚ್ಚಲ, ನಾ ಹೇಳದ್ರ ಕೇಳು. ಎಲ್ಲ ನೀನ ಒದರ್ತಿಲ್ಲ, ನನಗಿಲ್ಲಿ ಜೀವ ಬಾಯಿಗೆ ಬಂದೈತಿ.
ಅಂತದೇನಾತ್ ಬೇ ಜೀವ ಬಾಯ ಬರಂತದ? ಮತ ಕಟ್ಟಿಗೆ ಹಾವು ಬಂದವನ? ಅವು ಏನ್ ಹಾವು ಬರೋದ್ ದಿನಾ ಬರ್ತಾವು ಹಾವು. ಈಗ ಮೊದ್ಲ ಹೊರಗೆ ತಂಡೈತ, ಒಳಗ್ ಬೆಚ್ಚಗೆ ಎಲ್ಲಿರ್ತಾವ, ಕಟ್ಟಿಗೆ ಪಟ್ಟಿಗೆ ಸಂದೆ ಬಂದ ಬರ್ತಾವ ಒಲಿ ಮುಂದ ಅಲ್ಲಿ. ಅದ್ರಾಗ ಏನ್ ದ್ವಾಡ್ದೈತಿ? ಇಲ್ಲಿ ಹಿಡಿಯಕ್ ಬಂದ್ರು ಮತ್ತೆ ಎಲ್ಲ ಮಣ್ಣಿನ ಮನಿ ಸಂದಿ ಗುದ್ದೆಗಾಸಿ ಬಂದಿರ್ತಾವು, ಯಾವ್ದ್ರ ಗುದ್ನೆಗಾಸಿ. ಅದಕ್ಕೆ ನೀನು ಇಂಥ ಪರಿ ರಾವಾಗಿ ನಿಂತಿಯಲ್ಲ.
ಅಯ್ಯೋ, ನಿನ್ನ ಹಲ್ಲಾಗರ ಊರನ್ನರ್ಧ ಹಾಕ್ಲಿ. ಲೋ, ನೀ ತಂದು ಕೊಟ್ಟಿದ್ದೆಲ್ಲ 5,000 ರೂಪಾಯಿ, ಅದನ್ನ ಚಂದಾಗ ನಾನು ಸಂದಕ್ಕೆ ಸಣ್ಣದಿತ್ತಲ್ಲ ಸಂದಕ ನಂದು, ಹ್ಞೂ, ಅವೆಲ್ಲ ಬಂಗಾರದ್ದು ಸರಾಪರ್ ಹಾಕಿಡ್ತಿದ್ನಲ್ಲ, ಆ ಸಂದಕದಾಗ ಹಾಕಿ ಕಪಾಟ್ನಾಗ ಇಟ್ಟಿದ್ನಲ್ಲ. ಕಪಾನ ಕಿಲಿನೂ ಹಾಕಿದ್ದಿಲ್ಲ ಕಪಾಟ. ಈ ಕಪಾಟ್ನಾಗ ಇರೋದು ಸಂದಕ ಐತ್ಲ, ಸಂದಕದಾಗಿರೋ ಬಂಗಾರದ ಸರಾಪರ ನೋದವಲ್ಲ. 5,000 ರೊಕ್ಕಿಲ್ಲಲ್ಲ ಸೀನಾ.
ಯವ್ವ, ಏನ್ ಹೇಳಕತ್ತಿ ಬೇ? ಯವ್ವ, ನಗ್ಚಿಟಿಗೆ ಮಾಡಂತ ಹೊತ್ತಲ್ಲ ನಮ್ಮ ಅವನ ಹಡ್ದವನ. ನಗ್ಚಿಟಿ ಮಾಡ್ಬೇಡ ಬೇ. ನಡಿಲಿ, ನನಗೆ ಆಗಲ್ ನೆಲಾನ ಸರ್ದು ಬಾಯಿ ಬಿಟ್ಬಿಟ್ಟೈತಿ ಈಗ. ಕೂ ಬಿದ್ದ ಬಿಡ್ತೀನಿ ಅದ್ರಾಗ. ಯವ್ವ, ಏನ್ ಹೇಳಕತ್ತಿ ನೀನು?
ಹ್ಞೂನ್ಲ, ಕರೆ ಹೇಳಕತ್ತೀನ್ಲ ಸೀನಾ. ಆಕಿ ಕರ್ಕೊಂಬಂದಿದ್ದಲ್ಲ ಆಕಿನ್ನ, ಗುಂಗುರ್ ಗುಲ್ದಕ್ಕಿನ್ನ ಗಂಡ್ರಾಮಿ ಆಕಿ ಕದ್ಕೊಂಡು ಕಳು ಮಾಡ್ಕೊಂಡು ಓಡೆ ಹೇಳಲ್ಲ. ಇಲ್ಲಿ ಮನ್ಯಾಗ ರೊಕ್ಕನೂ ಇಲ್ಲ, ಆಕಿನೂ ಇಲ್ಲಲ್ಲ. ಆಕಿ ಕೇಳ್ದಟ್ ರೊಕ್ಕ ಕೊಡ್ಲಿಲ್ಲ ಅಂತೇಳಿ ಈಗ ಮನ್ಯಾಗಿನ ರೊಕ್ಕ ಕದ್ಕೊಂಡು ಹೋಗಿ ಬಿಟ್ಟಾಳಲ್ಲ ಸೀದಾ. ಮನ್ಯಾಗಿನ ರೊಕ್ಕ ಕದ್ಕೊಂಡು ಹೋಗ್ಯಾಳ.
ಅಲ್ಬೇ, ಮನ್ಯಾಗಿನ ರೊಕ್ಕ ಕದ್ಕೊಂಡು ಹೋದ್ರ ಬಂಗಾರನು ಕದ್ಕೊಂಡು ಹೋಗಿದ್ಲು, ರೊಕ್ಕ ಅಷ್ಟೇ ಹೆಂಗ್ ಕದ್ಕೊಂಡು ಹೋಗಿದ್ಲ? ಯವ್ವ, ಸುಳ್ಳು ಹೇಳ್ಬೇಡ. ಏನ್ ವಿಷಯ ನೀವು ನಾಟಕನ? ನಂದು ಪೂರಾ ನನ್ನನ್ನ ನಾ ಒತ್ತಿಡ್ಕೊಂತಂದೀನಿ. ನನ್ನ ಹೆಣಾನ ಎತ್ತಿ ನಾನು ಯವ್ವ ಮಷೀನ್ಯಾಗಿಂದ ಭತ್ತದ ಹುಲ್ಲು ಹಾಕಿ ತೆಗಿಯತ್ಲಿಗೆನ ಇಲ್ಲಡಿಲ್ಲಿ ಮುಕ್ಕಳಾಗಿದ ಬರ್ತ ಕೀವ. ನಿನ್ಗೆ ಏನ್ ಗೊತ್ತೈತಿ?